ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಎಲ್ಲ ಗೌರವನಿದ್ದಾರೆ ಹಾಗೆ ಮಾಧ್ಯಮ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರೇ ವಿದ್ಯಾರ್ಥಿನಿಯ ಹೆಣ್ಮಕ್ಳೆ ಇವತ್ತು ಈ ಒಂದು ಏನು ಈ ಒಂದು ಶಾರದಾ ಕಾಲೇಜ್ ಅದೇ ರೀತಿಯಲ್ಲಿ ರೋಟರಿ ಸೆಂಟರ್ ರೋಟರಿ ಸೆಂಟರ್ ಅಂದ್ರೆ ಈ ತರ ಸೇವಾ ಸಂಸ್ಥೆಗಳಿರ್ಬೋದು ಅಥವಾ ರೋಟರಿ ಕ್ಲಬ್ಗಳು ಇವ್ ಏನಂತ ಯಾವುದೇ ರೀತಿಯ ಪ್ರತಿಫಲಾಕ್ಷೆಯನ್ನ ನಿರೀಕ್ಷಿಸದೆ ಒಂದು ಸಮಾಜಕ್ಕೆ ಸೇವೆ ಅನ್ನೋದನ್ನ ಸಲ್ಲಿಸ್ತಾ ಇರ್ತಾರೆ ಇಂತಹ ಸಂಸ್ಥೆಗಳು ನಮ್ಮ ಸಮಾಜದಲ್ಲಿ ಪ್ರಸ್ತುತ ಸಮಾಜದಲ್ಲಿ ಇದಾವೆ ಅಂದ್ರೆ ಅದು ತುಂಬಾ ಖುಷಿ ವಿಚಾರ ಯಾಕೆಂತಂದ್ರೆ ಇಂಥ ಸಂಸ್ಥೆಗಳ ಮೂಲಕ ಅಂದ್ರೆ ನಮ್ಮ ಸಮಾಜದಲ್ಲಿ ಇನ್ನೂ ವ್ಯಾಲ್ಯೂಸ್ ಅಂದ್ರೆ ಮೌಲ್ಯಗಳು ಇದಾವೆ ಅನ್ನೋದಕ್ಕೆ ಈ ಒಂದು ನಿದರ್ಶನ ಅಂತಾನೆ ಹೇಳ್ಬೋದು ಯಾಕೆಂದ್ರೆ ಯಾವುದೇ ಇರಲ್ಲ ಇಲ್ಲಿ ಹಾಗೆ ವಿದ್ಯಾಸಂಸ್ಥೆ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಕೇಳಿದೀನಿ ತುಂಬಾ ಚೆನ್ನಾಗಿದೆ ವಿದ್ಯಾಸಂಸ್ಥೆ ಶಾರದಾ ಕಾಲೇಜ್ ಅಂತ ಅಂದ್ರೆ ಎಲ್ಲ ನಮ್ಮಲ್ಲಿ ಏನು ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳು ಎಲ್ ಮಾತಾಡ್ಸಿದ್ರು ಶಾರದಾ ಕಾಲೇಜು ಶಾರದಾ ಕಾಲೇಜ್ ಅಂದ್ರೆ ನಮ್ಮ ಗರ್ಲ್ಸ್ ಎಲ್ಲದೂ ಶಾರದಾ ಕಾಲೇಜ್ ಅಂತ ಹೇಳ್ತಾ ಇರ್ತಾರೆ ಅಂದ್ರೆ ಈಗ ಏನಂತಂದ್ರೆ ಒಂದು ಅಹ್ ಅಹ್ ಹೆಣ್ಮಕ್ಳು ಅಂದ್ರೆ ಈಗ ಹಿಂದೆ ಶ್ಲೋಕದಲ್ಲೇ ಹೇಳಿದ್ದಾರೆ ಎತ್ತರ ನಾರಿಯಾಸ್ತು ಪೂಜೆ ಅಂತೆ ರಮ್ಮಂತೆ ತತ್ರ ದೇವತಾ ಅಂತೇಳಿ ಎಲ್ಲಿ ಹೆಣ್ಮಕ್ಳನ್ನ ಪೂಜಿಸ್ತಾರೋ ಅಲ್ಲಿ ದೇವಾನು ದೇವತೆಗಳು ನೆಲೆಸಿರುತ್ತಾರೆ ಅಂತ ಹೇಳಿ ಅಂದ್ರೆ ಈ ಸಂಸ್ಥೆಗೆ ಈಗ ದೇವತೆ ಹೆಸರಿಟ್ಟಿದ್ದಾರೆ ದೇವರ ಹೆಸರಿಟ್ಟಿದ್ದಾರೆ ಶಾರದೆ ಅಂತ ಹೇಳಿ ಅಂದ್ರೆ ಶಾರದೆಯ ಕೆಳಗಡೆ ಅಂದ್ರೆ ಅವರ ಆಶೀರ್ವಾದ ಕೆಳಗಡೆ ನೀವು ಒಂದು ಏನು ಶಿಕ್ಷಣ ಪಡಿತಾ ಇರ್ತೀರಾ ಅಂತ ಹೇಳಿದ್ರೆ ಅದ್ರ ಮೂಲಕ ನೀವು ಜೀವನದಲ್ಲಿ ಅತ್ಯುತ್ತಮವಾಗಿ ಒಂದು ಸಾಧನೆಯನ್ನು ಮಾಡ್ತೀರಾ ಹಾಗೆ ನಿಮ್ಮ ಜೀವನವನ್ನ ಉತ್ತಮವಾದ ರೀತಿಯಲ್ಲಿ ರೂಪಿಸ್ಕೊಳ್ತೀರಾ ಅದನ್ನೇ ಅದಕ್ಕೆ ಸಂಬಂಧಪಟ್ಟಂಗೆ ಏನು ನಿಮ್ಮ ಸಂಸ್ಥೆಯ ಅಥವಾ ಕಾಲೇಜಿನ ಮುಖ್ಯಸ್ಥ ಅಂದರೆ ಸತತವಾಗಿ ಪ್ರಯತ್ನ ಪಡ್ತಾ ಇರ್ತಾರೆ ಅದೇ ರೀತಿ ನೀವು ಅವರಿಗೆ ಸಹಕಾರವನ್ನು ಸಹಿತ ನೀಡಬೇಕು ಯಾಕೆ ನಾವ್ ಈ ತರ ಅಂದ್ರೆ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡ್ಸೋದು ತುಂಬಾ ಕಡಿಮೆ ಅಂದ್ರೆ ಏನಂತಂದ್ರೆ ಅವರೊಂದು ಏಜ್ ಲಿಮಿಟ್ ಏಜ್ ಬಂದ ತಕ್ಷಣ ಸಾಮಾನ್ಯವಾಗಿ ಪೋಷಕರು ಏನ್ ಮಾಡ್ತಾರೆ ಅಂದ್ರೆ ನಮ್ ಹೆಣ್ಮಕ್ಳು ಇದೆ ಮದ್ವೆ ಮಾಡೋಣ ಬೇಡ ಮದ್ವೆ ಮಾಡ್ಬಿಡೋಣ ಏನ್ ಏನ್ ಓದೋದಿದೆ ಓದಿದ್ರು ಆಮೇಲೆ ಏನು ಗಂಡನ ಮನೆಗೆ ಹೋಗ್ತಾಳೆ ಅಲ್ಲಿಗೆ ಹೋಗಿ ನೌಕರಿ ತಗೊಂಡ್ಲಿ ಏನ್ ತಗೊಂಡ್ಲು ಗಂಡನ ಮನೆಗೆ ಸಂಬಂಧಪಟ್ಟಿರುತ್ತೆ ಏನ್ ನಮ್ ಜವಾಬ್ದಾರಿ ನಾವೇನಿದೆ ಅದನ್ನ ನಾವ್ ಕಳ್ಕೊಳ್ಳೋಣ ಅಂತ ಹೇಳಿ ಪೋಷಕರು ಯೋಚನೆ ಮಾಡ್ತಾರೆ ಆದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಆತರ ಎಜುಕೇಶನ್ ನ ನಿಮ್ಗೆ ಇಲ್ಲಿ ತನಕ ಎಜುಕೇಶನ್ ಕೊಡಿಸ್ತಾ ಇದ್ದಾರೆ ಅಥವಾ ಮುಂದೇನು ನಿಮ್ ಎಜುಕೇಶನ್ ಕಂಟಿನ್ಯೂ ಮಾಡಿಸಿ ಏನೋ ಒಂದು ಮಗು ಮಗುಗೆ ನನ್ನ ಮಗಳಿಗೆ ಅವಳ ಮೇಲೆ ಅವ್ಳು ನಿಂತ್ಕೊಳ್ಳಿ ಅಥವಾ ಸಾಧನೆ ಮಾಡ್ಲಿ ಅಂತ ನಿಮ್ಗೆ ಇಲ್ಲಿ ಕಳಿಸ್ತಾ ಇದ್ದಾರೆ ಅಂತ ಅಂದ್ರೆ ನೀವು ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಯಾಕೆ ಅಂತ ಹೇಳಿದ್ರೆ ನಿಮ್ಮ ಜೀವನ ಇವಾಗ ಅತಿ ಅಮೂಲ್ಯವಾದದ್ದು ಅದಕ್ಕೆ ನಿಮ್ಮ ಜೀವನವನ್ನು ಉತ್ತಮ ರೀತಿಯಲ್ಲಿ ರೂಪಿಸ್ಬೇಕು ಅಂತ ಹೇಳಿ ನಿಮ್ಮ ಪೋಷಕರಿರ್ಬೋದು ಅಥವಾ ನಿಮ್ಮ ಶಿಕ್ಷಕರಿರ್ಬೋದು ಅಥವಾ ಏನ್ ಸೇವಾ ಸಂಸ್ಥೆ ಇದೆ ಈ ಕಾಲೇಜ್ ಇರ್ಬೋದು ತುಂಬಾ ಶ್ರಮ ಪಡ್ತಾ ಇರುತ್ತೆ ಇದರಿಂದ ನಾನ್ ಸ್ಟಾರ್ಟಿಂಗ್ ಬರುವಾಗ ಬಂದ ತಕ್ಷಣ ಹೇಳಿದೆ ರಮೇಶ್ ಸರ್ಗೆ ಹೆಣ್ಮಕ್ಳು ಪ್ಯೂರ್ಲಿ ಹೆಣ್ಮಕ್ಳು ಮೇಡಮ್ ಎಲ್ಲಾ ಎಲ್ಲಾ ಹೆಣ್ಮಕ್ಳೇ ಇರೋದಿಲ್ಲ ಯಾಕೆ ನಾನ್ ಗರ್ಲ್ಸ್ ಕಾಲೇಜ್ ಅಂತ ಹೇಳಿ ಗೊತ್ತಿತ್ತು ಎಲ್ಲ ಹೆಣ್ಮಕ್ಳೇ ಇರೋದ ತಕ್ಷಣ ನಾವು ಹೇಳಿದೆ ಸರ್ಗೆ ಇಲ್ಲ ಹೆಣ್ಮಕ್ಳು ಚೆನ್ನಾಗ್ ಓದ್ತಾರೆ ಬಿಡಿ ಇಲ್ಲಿ ಯಾವುದೇ ಗಲಾಟೆ ಅಥವಾ ಏನು ನ್ಯೂಸೆನ್ಸ್ ಆಗಕ್ ಸಾಧ್ಯ ಇಲ್ಲ ಯಾಕೆ ಅಂತಂದ್ರೆ ಹೆಣ್ಮಕ್ಳಿಗೆ ಚೆನ್ನಾಗಿ ಓದ್ತಾರೆ ಸಾಧನೆ ಮಾಡ್ತಾರೆ ಚೆನ್ನಾಗಿ ಅಂತಂದ್ರೆ ಹೆಣ್ಮಕ್ಳಿಗೆ ಸಹ ತಾಳ್ಮೆ ಸಹನೆ ಹಾಗೆ ಏನೋ ಒಂದು ಅದಕ್ಕೆ ಸಾಧನೆ ಮಾಡ್ಬೇಕು ಅನ್ನೋದು ಸ್ವಲ್ಪ ಜಾಸ್ತಿ ಇಚ್ಛಾಶಕ್ತಿ ಇರುತ್ತೆ ಅಂತ ಹೇಳಿ ಡಿಸ್ಕಸ್ ಮಾಡ್ತಾ ಇದ್ವಿ ಸರ್ ಸಹಿತ ಅದನ್ನೇ ಹೇಳಿದ್ರು ಹೌದು ಮೇಡಮ್ ಇಲ್ಲಿವರೆಗೂ ನಮ್ಗೆ ಯಾವ್ದು ಸಮಸ್ಯೆಗಳು ಯಾವ ತರ ಬಂದಿಲ್ಲ ಅದೇ ತರ ಒಳ್ಳೆ ಹೆಸರು ಸಹಿತ ಇದೆ ಅಂತ ಹೇಳಿ ಹೇಳ್ತಾ ಇದ್ರೆ ಹೇಳ್ತಾ ಇದ್ರು ಹೌದು ಅದೇ ರೀತಿ ಸರ್ ನಿಮ್ಮ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳವಣಿಗೆ ಆಗ್ಲಿ ಹಾಗೆ ಹೆಚ್ಚು ಹೆಚ್ಚು ವಿದ್ಯಾರ್ಥಿನಿಯರೆಲ್ಲ ಚೆನ್ನಾಗಿ ಹೆಚ್ಚು ಹೆಚ್ಚು ಸಾಧನೆ ಮಾಡಿ ಈ ಸಂಸ್ಥೆಗೆ ಅವ್ರ ಪೋಷಕರಿರ್ಬೋದು ಹೆಸರನ್ನು ತಂದ್ಕೊಳ್ಳಿ ಅಂತೇಳಿ ಈ ಮೂಲಕ ನಾನು ಆಶಿಸ್ತೀನಿ ಸರ್ ನಮ್ಮ ಇಲಾಖೆಗೆ ಅಂದ್ರೆ ನಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಗೆ ನಾವು ಇನ್ ಹೇಳ್ಬೇಕು ಅಂತಂದ್ರೆ ನಮ್ಮಲ್ಲಿ ನೀವೀಗ ಯಾವ್ದೋ ಗಲಾಟೆ ಇರ್ಲಿ ಅಥವಾ ಏನೋ ಒಂದು ಕಳ್ತನ ಇರ್ಲಿ ದರೋಡೆ ಇರ್ಲಿ ಕೊಲೆ ಇರ್ಲಿ ಇದು ಸಂಬಂಧಪಟ್ಟಂಗೆ ಹೆಣ್ಮಕ್ಳು ಯಾವುದೇ ಕಂಪ್ಲೇಂಟ್ಸ್ ಹೆಣ್ಮಕ್ಳು ಮೇಲೆ ಯಾವ್ದೂ ಬರಲ್ಲ ಈಗ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರೋದು ಅಂತ ಹೇಳಿದ್ರೆ ಫೋಕ್ಸೋ ಪ್ರಕರಣಗಳು ಅಂದ್ರೆ ಈಗ ಮೈನರ್ ಏನಿರ್ತಾರೆ ಅಂಡರೇಜ್ ಏಟೀನ್ ಇಯರ್ಸ್ ಯಾರಿರ್ತಾರೆ ಬಿಲೋ ಏಟೀನ್ ಇಯರ್ಸ್ ಯಾರಿರ್ತಾರೆ ಅಂತ ಮಕ್ಳಿಗೆ ಈ ಫೋಕ್ಸೋ ಕಾಯ್ದೆ ಅನ್ನೋದು ಅಳವಡಿಕೆ ಆಗುತ್ತೆ ಅಂದ್ರೆ ಅಂತ ಎರಡ್ ಸಾವಿರದ ಹನ್ನೆರಡಲ್ಲಿ ಜಾರಿ ಬರುತ್ತೆ ಎರಡ್ ಸಾವಿರದ ಹನ್ನೆರಡಲ್ಲಿ ಬರುತ್ತೆ ಪ್ರೊಟೆಕ್ಷನ್ ಆಫ್ ಚಿಲ್ಡ್ರನ್ ಫ್ರಾಮ್ ಸೆಕ್ಸುವಲ್ ಅಫೆನ್ಸಸ್ ಅಂತ ಹೇಳಿ ಅಂದ್ರೆ ಮಕ್ಕಳ ಮೇಲೆ ನಡೆಯುವಂತಹ ಲೈಂಗಿಕ ದೌರ್ಜನ್ಯಗಳನ್ನು ತಡೆಯೋದು ತಡೆದು ಅದ್ರ ಮೂಲಕ ಯಾರು ಆ ಕೃತ್ಯ ಎಸಗಿರ್ತಾರೋ ಅವರಿಗೆ ಕಠಿಣ ಕಾರಾಗೃಹ ಶಿಕ್ಷೆ ಅನ್ನೋದು ಈ ಕಾಯ್ದೆಯಲ್ಲಿ ಬರುತ್ತೆ ಇದರಲ್ಲಿ ಏನಂತಂದ್ರೆ ನಮ್ಗೆ ಏನಂತಂದ್ರೆ ಈಗ ಏನು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಮೈನರ್ ಈಗ ಏನು ಈಗ ಅಬೋ ಸಿಕ್ಸ್ಟೀನ್ ಅಬೋ ಫಿಫ್ಟೀನ್ ಇಯರ್ಸ್ ಬಿಲೋ ಏಟೀನ್ ಇಯರ್ಸ್ ಅಂತ ಮಕ್ಳು ಏನಿದ್ದಾರೆ ಹೆಣ್ಮಕ್ಳು ಎಸ್ಪೆಷಲಿ ಹೆಣ್ಮಕ್ಳು ಅವ್ರ ಏನ್ ಮಾಡ್ತಾರೆ ಈ ಪ್ರೀತಿ ಪ್ರೇಮ ಲವ್ ಮಾಡ್ಕೊಂಡೆ ಹುಡುಗ ಜೊತೆ ಹೋದೆ ಈ ತರದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ನಿಮಗೆ ಗೊತ್ತಿದೆಯೋ ಗೊತ್ತಿರೋ ಇದು ಈ ಕಾಯ್ದೆ ಬಗ್ಗೆ ಗೊತ್ತಿದೆಯೋ ಗೊತ್ತಿರೋ ಗೊತ್ತಿಲ್ಲ ಆದ್ರೆ ನೀವ್ ಈ ತರ ನೀವು ಇಷ್ಟಪಟ್ಟು ಯಾವ್ದೋ ಹುಡುಗ ಅಂತಂದ್ರೆ ನೀವ್ ಮೈನರ್ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸು ಮರ ಅಲ್ವಾ ನೀವ್ ಇಷ್ಟಪಟ್ಟು ಯಾವಾಗ ಹುಡ್ ಜೊತೆ ಹೋದ್ರು ಅಥವಾ ಅವರೇ ನಿಮ್ಮನ್ನ ಫೋರ್ಸ್ಫುಲಿ ಕರ್ಕೊಂಡು ಹೋದ್ರು ಅದು ನಿಮ್ಮೇಲೆ ಆ ಕಾಯ್ದೆ ಅನ್ನೋದು ಅಪ್ಲೈ ಆಗೇ ಆಗುತ್ತೆ ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂತಂದ್ರೆ ಈಗ ಈ ಫೋಕ್ಸೋ ಕಾಯ್ದೆ ಅನ್ನೋದು ಈಗ ಹೆಣ್ಮ ಕರ್ಕೊಂಡು ಹೋಗಿ ಏನೋ ರೇಪ್ ಮಾಡಿದ್ರು ಅಥವಾ ಏನೋ ಇದು ಮಾಡಿದ್ರು ಇಯರ್ಸ್ ಮಗು ಕರ್ಕೊಂಡೋಗಿ ರೇಪ್ ಮಾಡಿದ್ರು ಅಥವಾ ಏನೋ ಒಂದು ಕೊಲೆ ಮಾಡಿದ್ರು ಅದಕ್ಕೆ ಜಾಸ್ತಿ ಬಳಕೆ ಆಗ್ತಿಲ್ಲ ಅದೇ ನಮ್ಗೆ ಬೇಜಾರಾಗೋದು ಅಂತಂದ್ರೆ ವಾರದಲ್ಲಿ ಮೂರ್ನಾಲ್ಕು ಪ್ರಕರಣ ಇದೆ ಬರ್ತವೆ ಏನು ತಂದೆ ತಾಯಿ ಇರ್ಬೋದು ಅವ್ರ ಅಜ್ಜ ಅಜ್ಜಿ ಎಲ್ಲ ಬಂದ್ಬಿಟ್ಟು ಬಂದು ನನ್ ಮಗಳು ಕಾಲೇಜಿಗೆ ಹೋಗಿದ್ಲು ಮೇಡಮ್ ಬಂದಿಲ್ಲ ಮನೆಗೆ ಇಲ್ಲ ನನ್ ಮಗಳು ಇಲ್ಲಿ ದೇವಸ್ಥಾನಕ್ ಹೋಗಿದ್ಲು ಬಂದಿಲ್ಲ ಮನೆಗೆ ಆಮೇಲೆ ನಾವು ಇನ್ ಡೀಟೇಲ್ ಅವರು ಹತ್ರ ಫೋನ್ ಇತ್ತು ಅಥವಾ ಏನು ಸ್ಕೂಲ್ ಕಾಲೇಜ್ ಕಾಲೇಜಲ್ಲಿ ಇರ್ಬೋದು ಅಥವಾ ಎಲ್ಲ ಪಕ್ಕ ಪಕ್ಕದ ಮನೆಯಲ್ಲಿಬಹುದು ಅಥವಾ ಫ್ರೆಂಡ್ಸ್ ನಾವು ವಿಚಾರಿಸಿದ್ರೆ ಅವಳು ಯಾವ್ದು ಹುಡುಗನ್ ಜೊತೆಗೆ ಕಾಂಟ್ಯಾಕ್ಟ್ ಇರುತ್ತೆ ಇವ್ರ ಜೊತೆ ಜಾಸ್ತಿ ಮಾತಾಡ್ತಿರ್ತಾಳೆ ಇನ್ನೊಬ್ಬನ ಜೊತೆ ಜಾಸ್ತಿ ಮಾತಾಡ್ತಿರ್ತಾಳೆ ಫ್ರೆಂಡ್ಸ್ ಅದನ್ನೇ ಹೇಳ್ತಾರೆ ಆಮೇಲೆ ಅವ್ರ ಜೊತೆಗೆ ಹೋಗಿರ್ತಾಳೆ ಈಗ ಲೈಫ್ ಯಾರು ಹಾಳಾಯ್ತು ನಿಮ್ದಲ್ವಾ ಈಗ ನೀವು ನಾವು ನಮ್ಮಲ್ಲಿ ಒಂದು ಕೇಸ್ ಆದ ತಕ್ಷಣ ನಾವು ಹಂಗೇ ಬಿಡ್ತೀವ ಬಿಡಲ್ಲ ಕೇಸ್ ಮಾಡ್ಕೊಂತೀವಿ ಅದ್ರಲ್ಲಿ ನಿಮ್ ತಂದೆ ತಾಯಿ ಹೆಸರು ಸೇರ್ಸ್ಕೊಂತೀವಿ ನಿಮ್ ಹೆಸರು ಸೇರ್ಸ್ಕೊಂತೀವಿ ನೀವು ಯಾವ್ದೇ ಮೂಲೆ ಕರ್ನಾಟಕ ಈ ಕರ್ನಾಟಕ ಈ ದೇಶದಲ್ಲಿ ಯಾವ್ದೇ ಮೂಲೆ ಇದ್ರು ನಾವು ಒಂದ್ಸಲಿ ಕೇಸ್ ರಿಜಿಸ್ಟರ್ ಆಯ್ತು ನಿಮ್ ಹೆಸರು ನಮ್ಮಲ್ಲಿ ಪೀಡ್ ಆಯ್ತು ಅಂತ ಅಂದ್ರೆ ನಾವು ಆ ಕೇಸ್ ಕ್ಲೋಸ್ ಮಾಡ್ಬೇಕು ಅದೇ ತರ ಏನು ನಿಮ್ಮ ನಿಮ್ ತಂದೆ ತಾಯಿಗೆ ಒಂದ್ ನ್ಯಾಯ ಕೊಡಿಸ್ಬೇಕು ನಿಮಗ್ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನೀವು ಯಾವ್ದೇ ಮೂಲೆಯಲ್ಲಿ ನೀವು ಹೋಗಿದ್ರು ಆ ಹುಡುಗ ನಿಮ್ಮನ್ನ ಕರ್ಕೊಂಡು ಹೋಗಿದ್ರು ನಾವು ಬಿಡಲ್ಲ ಬರ್ತೀವಿ ಒಂದಿನ ಲೇಟ್ ಆಗ್ಬೋದು ಎರಡು ದಿನ ಲೇಟ್ ಆಗ್ಬೋದು ಬಟ್ ಬಂದೇ ಬರ್ತೀವಿ ಪೊಲೀಸರು ಕಂಡಿಗೆ ಅಷ್ಟು ಈಸಿಯಾಗಿ ತಪ್ಪಸ್ಕೊಳಕೆ ಆಗಲ್ಲ ನಾವು ಬರ್ತೀವಿ ಕರ್ಕೊಂಡ್ ಬರ್ತೀವಿ ಬಟ್ ಇಲ್ಲಿ ನಿಮ್ ತಂದೆ ತಾಯಿ ಪಾಪ ಎಷ್ಟು ಕಷ್ಟ ಪಡ್ತಾ ಇರ್ತಾರೆ ಅಲ್ವಾ ಎಷ್ಟು ಸಫರ್ ಪಡ್ತಾರೆ ಬಂದು ಬೆಳಿಗ್ಗೆ ರಾತ್ರಿ ಹಗ್ಲು ಅಂತ ನೋಡಿದ್ರೆ ಸ್ಟೇಷನ್ ಅಲ್ಲಿ ಅಲ್ಲಿ ಇಲ್ಲಿ ಕೂತ್ಕೊಂಡು ನನ್ ಮಗಳು ಬರ್ಲಿಲ್ಲ ಅವ್ರಿಗೇನು ಏನು ಸ್ಟೇಷನ್ ಅಲ್ಲಿ ಕಾಯೋದು ಇದಲ್ಲ ಅವರಿಗೆ ತೊಂದರೆ ಅಲ್ಲ ಬಟ್ ನೀವ್ ಏನಾಗಿದ್ದೀರೋ ನನ್ ಮಗಳು ಏನಾಗಿದ್ದಾಳೋ ನನ್ನ ಮಗಳು ಎಲ್ಲಿ ಹೋಗಿದ್ದಾಳೋ ಏನಾಯ್ತೋ ಅನ್ನೋದು ಇದೆ ಅಲ್ವ ಅವರಿಗೆ ಯಾಕೇಳಿ ನಿಮ್ಮನ್ನ ಹದಿನಾರು ವರ್ಷ ಇರ್ಬೋದು ಹದಿನೆಂಟು ವರ್ಷ ಇರ್ಬೋದು ಹದಿನೇಳು ವರ್ಷ ಇರ್ಬೋದು ಇಲ್ಲಿ ತನಕ ಸಾಕಿ ನಿಮ್ಮ ಒಳ್ಳೆ ಸ್ಕೂಲಿಗೆ ಸೇರಿಸಿ ಒಂದ್ ಒಳ್ಳೆ ಎಜುಕೇಶನ್ ಮಗುನ ಅವ್ ಕಾಲ್ ಮೇಲೆ ಅವ್ಳಗ್ ನಿಲ್ಸ್ಬೇಕು ಅಂತೇಳಿ ಅವ್ರ ಎಷ್ಟ್ ಕಷ್ಟಪಟ್ಟಿರ್ತಾರೆ ಅಲ್ವಾ ಅವರಿಗೆ ಈ ತರ ಏನು ಯಾವ್ದೋ ಹುಡುಗನ್ ಜೊತೆ ಹೋದೆ ನಾವು ಯಾರನ್ನೋ ಕರ್ಕೊಂಡ್ ಹೋದ್ವಿ ಈ ತರ ಅವರಿಗೆ ಸಹಿಸ್ಕೊಳಕ್ ಆಗುತ್ತಾ ಇಲ್ಲ ಅಲ್ವಾ ಈಗ ಏನಂದ್ರೆ ನಮ್ ತಂದೆ ತಾಯಿಗೆ ನಾವು ಅವರಿಗೆ ಅವ್ರು ಅಂದ್ಕೊಂಡಾಗ ಏನೋ ನಾವು ಜಾಬ್ ತಗೊಂತೀವಿ ಅಥವಾ ನಮ್ ಕಾಲ್ ಮೇಲೆ ನಾವ್ ನಿಂತ್ಕೊಂತೀವಿ ಅದನ್ನ ಮಾಡ್ಕೊಡಕ್ ನಮ್ ಕೈಯಲ್ಲಿ ಸಾಧ್ಯ ಇಲ್ಲ ನಮ್ಗೆ ಜನ ಓದ್ಲಿಕ್ಕೆ ಆಗ್ತಿಲ್ಲ ನನಗೆ ಆ ಸಬ್ಜೆಕ್ಟ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಿಲ್ಲ ನಮ್ ಸ್ಕೂಲಿಗೆ ಹೋಗಕ್ ಆಗ್ತಿಲ್ಲ ಕಾಲೇಜಿಗೆ ಹೋಗಕ್ ಆಗ್ತಿಲ್ಲ ಹೇಳಿ ನಿಮಗೆಲ್ಲ ಸೆಟ್ ಅನ್ಸಿದೆ ಅಂತ ಅಂದ್ರೆ ಅಷ್ಟು ಅನ್ಸಿದೆ ಅಂದ್ರೆ ಅಟ್ಲೀಸ್ಟ್ ನೀವು ತಂದೆ ತಾಯಿಗೆ ನೋವು ಕೊಡುವಂತ ಕೆಲಸ ಮಾಡ್ಬೇಡಿ ಅವರಿಗೆ ಖುಷಿ ಕೊಡುವಂತ ಕೆಲಸ ನಿಮ್ ಕೈಯಲ್ಲಿ ಆಗ್ಲಿಲ್ಲ ಅಂದ್ರೆ ನೋವು ಕೊಡುವಂತ ಕೆಲಸ ಮಾತ್ರ ದಯವಿಟ್ಟು ಮಾಡ್ಬೇಡಿ ಅದನ್ನ ನಾನು ಫೋಕಸ್ ಮಾಡಿ ಹೇಳ್ತಾ ಇದೀನಿ ಯಾಕೆಂತಂದ್ರೆ ಈಗ ಒಂದ್ಸಲ ರಿಜಿಸ್ಟರ್ ಮೇಲೆ ಕರ್ಕೊಂಡ್ ಬರ್ತೀವಿ ಆಮೇಲೆ ನಿಮ್ಮನ್ನ ಮೆಡಿಕಲ್ ಅಂತೆ ಆಮೇಲೆ ನಿಮ್ಮನ್ನ ಕೋರ್ಟ್ ಅಂತೆ ಆಮೇಲೆ ಅವ್ರು ಯಾಕೆ ಕರ್ಕೊಂಡು ಜೈಲಿಗೆ ಜೈಲಿಗಂತೆ ಇವೆಲ್ಲ ಬೇಕಿದ್ಯಾ ಬೇಡ ಅಲ್ವಾ ನಿಮ್ ತಂದೆ ತಾಯಿ ನಿಮ್ಮನ್ನ ಇಲ್ಲಿ ತನಕ ಇಂಥ ಸ್ಕೂಲ್ ಗಳಿಗೆ ಇಂಥ ಕಾಲೇಜ್ ಒಳ್ಳೊಳ್ಳೆ ಕಾಲೇಜ್ ಗಳಿಗೆ ಸೇರ್ಸ್ತಾ ಇದಾರೆ ಕಳಿಸ್ತಾ ಇದ್ದಾರೆ ಒಳ್ಳೆ ಎಜುಕೇಶನ್ ಕೊಡಿಸ್ತಾ ಇದಾರೆ ಅಂದ್ರೆ ನಾಳೆ ದಿನ ಅವ್ರಿಗೆ ಗೊತ್ತಿರುತ್ತೆ ನನ್ ಮಗಳಿಗೆ ಏನ್ ಮಾಡಿದ್ರೆ ಅವಳು ಜೀವನ ಅವ್ರ ಜೀವನ ಚೆನ್ನಾಗಿರುತ್ತೆ ಅವಳಿಗೆ ಯಾವ ಸ್ಕೂಲಿಗೆ ಸೇರ್ಸಿದ್ರೆ ಅವಳು ಚೆನ್ನಾಗಿ ಓದ್ತಾಳೆ ಅಥವಾ ಯಾವ ಕಾಲೇಜಿಗೆ ಸೇರ್ಸಿದ್ರೆ ಅವಳ ಜೀವನ ಒಳ್ಳೆ ಉತ್ತಮ ರೀತಿಯಲ್ಲಿ ರೂಪಿಸ್ಬೋದು ಅನ್ನೋದು ಗೊತ್ತಿರುತ್ತೆ ನಿಮ್ ಪೋಷಕರು ಇರ್ಬೋದು ನಿಮ್ ಶಿಕ್ಷಕರು ಇರ್ಬೋದು ನಿಮ್ಮ ಜೀವನವನ್ನ ಅವರು ಉತ್ತಮವಾಗಿ ರೂಪಿಸ್ಬೇಕು ಅನ್ನೋದು ಒಂದೇ ಅವ್ರ ಗುರಿಯಾಗಿರುತ್ತೆ ನೀವು ಅವ್ರಿಗೆ ಸಹಕಾರ ಕೊಟ್ಟು ಅವ್ರು ಏನ್ ಹೇಳ್ತಾರೋ ಅದನ್ನ ಫಾಲೋ ಅಪ್ ಮಾಡ್ದಾಗ ಮಾತ್ರ ನಿಮ್ಮ ಜೀವನ ಅನ್ನೋದು ಚೆನ್ನಾಗಿರುತ್ತೆ ಅರ್ಥ ಆಯ್ತಾ ಇನ್ ಯಾವ್ದೇ ಕಾರಣಕ್ಕೂ ಈ ತರ ಏನ್ ಯಾವ್ದೋ ಹೋದೆ ಅಥವಾ ಏನೋ ಅವ್ರು ಹೇಳ್ತಾರೆ ಆಶೆ ಅಂಶಗಳನ್ನ ತೋರಿಸ್ ಕೊಡ್ತಾರೆ ಹೇಳ್ತಾರೆ ಬಟ್ ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಬಲಿ ಆಗ್ಬೇಡಿಲೋ ಏಟೀನ್ ಇಯರ್ಸ್ ಆಯ್ತಾ ಅದೊಂದು ಸೆಕೆಂಡ್ ಥಿಂಗು ಮೊಬೈಲ್ ಈಗ ಇತ್ತೀಚಿನ ದಿನದಲ್ಲಿ ಎಲ್ಲ ಪ್ರತಿಯೊಬ್ಬರು ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಮೊಬೈಲ್ ಯೂಸ್ ಮಾಡ್ತಾ ಇರ್ತೀರಿ ಹೌದಾ ಪ್ರತಿಯೊಬ್ರು ಯಾರು ಇಲ್ಲಿ ಮೊಬೈಲ್ ನೋಡೋ ಇಲ್ಲ ಮೊಬೈಲ್ ಏನು ಕೈಯಲ್ಲಿ ಮುಟ್ಟೆ ಇಲ್ಲ ಯಾರೋ ಒಬ್ರು ಇದೀರಾ ನೋಡೋಣ ನಿಮ್ಮ ಹತ್ರ ಮೊಬೈಲ್ ಇರಲ್ಲ ಬಟ್ ನಿಮ್ ಪಪ್ಪ ನಿಮ್ಮ ಅಮ್ಮಂದ ಮೊಬೈಲ್ ಯೂಸ್ ಮಾಡ್ತಾ ಇರ್ತೀರಲ್ವಾ ಬಟ್ ಏನಂದ್ರೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳು ಮೀಡಿಯಾಗಳು ಅಥವಾ ಏನು ಈಗ ಸಾಮಾಜಿಕ ಜಾಲತಾಣ ಮೊಬೈಲು ಕಂಪ್ಯೂಟರ್ ಏನ ಲ್ಯಾಪ್ಟಾಪ್ ಏನೇನ್ ನೀವು ಯೂಸ್ ಮಾಡ್ತೀರೋ ಈಗ ಗೂಗಲ್ ಏನೇನ್ ಇದೆಯೋ ಅದನ್ನು ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಒಳ್ಳೇದು ಅಲ್ವಾ ಒಳ್ಳೇದಕ್ಕೆ ಅದನ್ನ ರೂಪಿಸಿರೋದು ಅಥವಾ ಒಳ್ಳೇದಕ್ಕೆ ಅದನ್ನ ತಗೊಂಡ್ ಬಂದಿರೋದು ಬಟ್ ಏನಂತಂದ್ರೆ ಅದರಲ್ಲಿ ಒಳ್ಳೇದು ಇದೆ ಕೆಟ್ಟದ್ದು ಇದೆ ನಾವು ಯಾವ್ದಕ್ಕೆ ತಗೊತೀವಿ ನಾವು ಯಾವ್ದನ್ನ ತಗೊಂಡ್ ಬಳಸ್ಕೊಂತೀವಿ ಅನ್ನೋದು ಇಂಪಾರ್ಟೆಂಟ್ ಇಲ್ಲಿ ಯಾಕನ್ನ ಇದು ಹೇಳ್ತಿರೋದು ಅಂದ್ರೆ ಈಗ ನೀವೇನೋ ಯಾವ್ದೋ ನಿಮ್ ತಾಯಿ ಮೊಬೈಲ್ ನಿಮ್ಮ ಅಪ್ಪ ಮೊಬೈಲ್ ಯೂಸ್ ಮಾಡ್ತಾ ಅದ್ರಲ್ಲಿ ಏನ್ ರೀಲ್ಸ್ ಟಿಕ್ ಟಾಕ್ ಇರ್ಬೋದು ಇನ್ಸ್ಟಾ ಇರ್ಬೋದು ರೀಲ್ಸ್ ನೋಡ್ತಾ ಇರ್ತಾರೆ ನಾವು ಮಾಡೋಣ ಅಂತ ಹೇಳಿ ನಮ್ಮ ನಾವು ಒಂದು ನಾವು ಒಂದ್ ರೀಲ್ಸ್ ಬಿಡೋಣ ಅಂತ ಹೇಳಿ ಹಾಕ್ತೀರಾ ಅಲ್ಲಿ ಏನಾಗುತ್ತೆ ಅಪ್ಲೋಡ್ ಮಾಡ್ತೀರಾ ಇನ್ಸ್ಟಾದಲ್ಲಿ ಇರ್ಬೋದು ಅಥವಾ ಫೇಸ್ಬುಕ್ ಅಲ್ಲಿರಬಹುದು ಒಂದ್ ಫೋಟೋ ಅಪ್ಲೋಡ್ ಮಾಡ್ತೀರಾ ಅಥವಾ ಯಾವ್ದೋ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಅವಾಗ ಏನಾಗುತ್ತೆ ಅವ್ರು ಏನ್ ಮಾಡ್ತಾರೆ ಯಾವ್ದೋ ಹ್ಯಾಕರ್ಸ್ ಏನಿರ್ತಾರೆ ಅವರು ನಿಮ್ಮ ಐಡಿ ತಗೊತಾರೆ ನಿಮ್ಮ ಫೋಟೋ ಮಾತ್ರ ನಿಮ್ಮ ಮುಖ ಮಾತ್ರ ತಗೊಂಡು ಅವರು ಅವ್ರಿಗೆ ಹೆಂಗ್ ಹಂಗೆ ಯೂಸ್ ಮಾಡ್ಕೊಂತಾರೆ ಅಂದ್ರೆ ಮೀನ್ಸ್ ಈಗ ಅಶ್ಲೀಲ ವಿಡಿಯೋಗಳು ಬರ್ತಾ ಇರ್ತವೆ ಅಥವಾ ಫೋಟೋಸ್ ಇರ್ಬೋದು ನಿಮ್ಮ ಅಕೌಂಟ್ ಅಲ್ಲಿ ಫೇಕ್ ಅಕೌಂಟ್ ಅಕೌಂಟ್ ಕ್ರಿಯೇಟ್ ಮಾಡಿ ಮೂಲಕ ನಿಮ್ಮ ಮುಖ ಮಾತ್ರ ತೆಗೆದು ಫಿಲ್ಟರ್ ಮಾಡಿ ತೆಗೆದು ಅವರು ಈ ಏನು ಈಗ ಅಶ್ಲೀಲ ಇರ್ತಾರಲ್ವಾ ಆ ತರದಲ್ಲಿ ನಿಮ್ಮ ಮುಖಗಳನ್ನ ಹಾಕಿ ಅವರು ಅವ್ರಿಗೆ ಏನ್ ಬೇಕೋ ಏನು ಸಂಪಾದನೆಗೆ ಅವ್ರು ಯಾವ ರೀತಿ ಏನ್ ಬೇಕನ್ನ ಹೇಳ್ತಾರೆ ಅಲ್ವಾ ಅಷ್ಟೇ ಅಲ್ಲದೆ ಅವರು ನಮ್ಮ ಕೈಗೂ ಸಿಗಲ್ಲ ನೀವೇನೋ ಬರ್ತೀರಾ ಈಗ ರೀಸೆಂಟ್ ಆಗಿ ನಮ್ಮ ಮಲ್ಲಪ್ಪನ ಹಳ್ಳಿ ಮಲ್ಲಪ್ಪ ಮಲ್ನಾಡಿನ ಹಳ್ಳಿ ಅಲ್ಲಿ ಒಂದು ಕಂಪ್ಲೇಂಟ್ ಬಂತು ಏನಂತಂದ್ರೆ ಅವ್ಳಿಗೂ ಒಂದು ಮೊಬೈಲ್ ಇದೆ ತರ ಫೇಸ್ಬುಕ್ ಅಲ್ಲಿ ಏನೋ ಫೋಟೋ ಅಪ್ಲೋಡ್ ಮಾಡಿ ಈ ತರ ಏನೋ ಒಂದು ನಂಬರ್ ಎಲ್ಲ ಯಾರೋ ಒಬ್ರು ಹ್ಯಾಕ್ ಮಾಡಿದ್ದಾರೆ ಅದನ್ನ ತಗೊಂಡು ಇವಳು ಫೋನ್ ವಾಟ್ಸ್ಆಪ್ ಮಾಡ್ತಿದಾರೆ ಅವ್ಳ ಫೋಟೋಸ್ ನ ಮತ್ತೆ ಅವಳು ಇದಿರೋ ವಿಡಿಯೋಸ್ ನೆಲ್ಲ ಮಾಡಿ ಅವ್ಳಿಗೆ ಹಾಕ್ತಾ ಇದ್ದಾರೆ ಇನ್ನಿಷ್ಟು ಅಮೌಂಟ್ ಕೊಡ್ಬೇಕು ಇಲ್ಲ ಅಂತ ಹೇಳಿದ್ರೆ ನಾನು ಇದನ್ನ ಸಾಮಾಜಿಕ ಸೋಶಿಯಲ್ ಮೀಡಿಯಾದಲ್ಲಿ ಬಿಡ್ತೀನಿ ಈ ವಿಡಿಯೋ ಬಿಡ್ತೀನಿ ಮಾಡ್ತೀನಿ ಅಂತ ಹೇಳಿ ಮೊನ್ನೆ ಇದಾರೆ ಬಟ್ ಏನಂದ್ರೆ ನಮ್ಮ ಕೈಯಲ್ಲೂ ಏನು ಅದನ್ನ ಏನ್ ಮಾಡಾಕ್ ಆಗಲ್ಲ ತಗೊಳುತ್ತೆ ಸ್ವಲ್ಪ ಜಾಸ್ತಿ ಇದೆ ಅದು ಮಾಡೋರಿಗೆ ತುಂಬಾ ಕಷ್ಟ ಇದೆ ಯಾಕೆಂತ ಅಂದ್ರೆ ನಾವೇನು ಕಳ್ತನ ಮಾಡ್ದವಾರೋ ಮರ್ಡರ್ ಮಾಡ್ದವರೋ ಅಥವಾ ಅವ್ರನ್ನ ಸಡನ್ ಆಗಿ ಹಿಡಿದು ಅದನ್ನ ತಡಿಬಹುದು ಬಟ್ ಇಂಥವಲ್ಲ ಸ್ವಲ್ಪ ಸ್ವಲ್ಪ ನಮಗೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅದಕ್ಕೋಸ್ಕರ ನಿಮ್ಮ ನಿಮ್ಮ ಸೇಫ್ಟಿಲ್ ನೀವಿದ್ರೆ ಇದು ಯಾವ್ದು ಅವಕಾಶನೇ ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಏನು ಪ್ರಾಬ್ಲಮ್ಸೇ ಆಗಲ್ಲ ಸಮಸ್ಯೆನೇ ಬರಲ್ಲ ಅಂತೇಳಿ ಹಂಗೆ ಮಾಡಿದ್ರು ಆಮೇಲೆ ನಾವೇನ್ ಮಾಡಿದ್ವಿ ಅದು ಸ್ವಿಚ್ ಆಫ್ ಮಾಡ್ಕೊಮ್ಮ ಫೋನು ಅಥವಾ ಅದನ್ನೇನು ನಿನ್ ವಾಟ್ಸಪ್ ಇದರಲ್ಲಿ ಇದು ನೀನು ಸ್ಟೇಟಸ್ ಆಗಿ ಹಿಂಗೆ ನನ್ನ ನಂಬರ್ ಇದಾಗಿದೆ ಅಂತ ಹೇಳಿ ಸ್ಟೇಟಸ್ ಹಾಕೊಂಡು ನೀನು ಫೋನ್ ಸ್ವಿಚ್ ಆಫ್ ಮಾಡ್ಕೊ ಅದೊಂದೇ ಆಪ್ಷನ್ ನಮ್ಮ ಹತ್ರನೇ ಇರುತ್ತೆ ಸ್ವಿಚ್ ಆಫ್ ಮಾಡ್ಕೊ ಅಂತ ಹೇಳಿ ಅಥವಾ ನೀವು ಸಿಮ್ ಚೇಂಜ್ ಮಾಡೋ ಅಥವಾ ಫೋನೇನು ತೆಗೆದಾಕ ಬೇರೆ ಫೋನ್ ತಗೋ ಅಂತ ಹೇಳಿ ನಾವು ಅಷ್ಟೇ ಆಪ್ಷನ್ ಅದೊಂದೇ ಆಪ್ಷನ್ ಇರುತ್ತೆ ಸದ್ಯಕ್ಕೆ ಅಲ್ವಾ ಅದಕ್ಕೋಸ್ಕರ ನೀವು ಫೋನ್ಸ್ ಏನು ಯೂಸ್ ಮಾಡ್ತೀರಿ ಅದನ್ನ ರೀತಿ ಯೂಸ್ ಮಾಡಿ ಅಷ್ಟೇ ಜಾಸ್ತಿ ಫೋನ್ನ ಯೂಸ್ ಮಾಡಬೇಡಿ ಯಾಕೆಂದ್ರೆ ನಿಮ್ಮ ಟೈಮನ್ನು ಜಾಸ್ತಿ ಅದು ತಗೊಳ್ಳುತ್ತೆ ಆಯಿತು ಏನೋ ಒಂದು ಒಂದು ಕಾಲ ಒಂದು ಹತ್ತು ಏನೋ ಸುಮ್ಮನೆ ಏನೋ ಒಂದು ನೋಡ್ಲಿಕ್ಕೆ ಆ ಥರ ರೀತಿ ಯೂಸ್ ಮಾಡ್ಕೊಳ್ಳಿ ಏನೋ ನಿಮ್ಮ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿರ್ತಾರೆ ಅಥವಾ ನಿಮ್ಗೆ ಏನೋ ಹೋಮ್ ವರ್ಕ್ ಕೊಟ್ಟಿರ್ತಾರೆ ಅದಕ್ಕೆ ಫೋನ್ಸ್ ಯೂಸ್ ಮಾಡ್ಕೊಳ್ಳಿ ಕೆಟ್ಟದಕ್ಕೆ ಯಾವುದೇ ಕಾರಣಕ್ಕೂ ಯೂಸ್ ಮಾಡ್ಕೊಬೇಡಿ ಯಾಕೆ ಅಂತಂದ್ರೆ ಒಳ್ಳೆಯದನ್ನ ಕೆಟ್ಟವ್ರು ಮಾಡೋದು ತುಂಬ ಈಸಿ ಆದರೆ ಅದೇ ಕೆಟ್ಟವ್ರನ್ನ ಮತ್ತೆ ಒಳ್ಳೇದು ಮಾಡೋದು ತುಂಬ ಕಷ್ಟ ಇದೆ ಅಲ್ವಾ ಅದಕ್ಕೆ ನಿಮ್ಮನ್ನ ಈಗೇನು ನೀವು ಏನು ಪ್ರೆಶರ್ಸ್ ನೀವು ಏನಿಗೆ ಬಂದಿದ್ದೀರಿ ನಿಮ್ಮ ಜೀವನವನ್ನ ಉತ್ತಮ ರೀತಿ ರೂಪಿಸ್ಬೇಕು ಅಂತ ಹೇಳಿ ನಿಮ್ಮ ಶಿಕ್ಷಕರು ಇರ್ಬೋದು ಅಥವಾ ಪೋಷಕರು ಇರ್ಬೋದು ತುಂಬಾ ಕಷ್ಟಪಡ್ತಾ ಇರ್ತಾರೆ ನಿಮ್ಮ ಪೋಷಕರಂತೂ ಮೇಲೆ ತುಂಬಾ ಕನಸು ಕಟ್ಟಿರ್ತಾರೆ ನಿಮ್ಗೆ ಈಗ ಏನೋ ಒಂದು ನೆರಳಲ್ಲಿ ಯಾವುದೋ ಒಂದು ರೂಮಲ್ಲಿ ತುಂಬಾ ಚೆನ್ನಾಗಿ ಗಾಳಿ ಬೆಳಕು ಇರುವಂತ ಜಾಗದಲ್ಲಿ ನಿಮ್ಮನ್ನ ಎಜು ಒಳ್ಳೆ ಎಜುಕೇಶನ್ ಕೊಡ್ಸ್ಬೇಕು ಅಂತ ಹೇಳಿ ಕಳ್ಸಿದಾರೆ ಅಂದ್ರೆ ಹೊರಗಡೆ ಎಷ್ಟ್ ಬಿಸಿಲಿದೆ ಅಲ್ವಾ ಅವಾಗ್ಲೇ ಎಷ್ಟು ಬಿಸ್ಲಿ ಅಲ್ವಾ ಮಳೆ ಇರ್ಬೋದು ಬಿಸಿಲು ಇರ್ಬೋದು ಚಳಿ ಇರ್ಬೋದು ಏನೂ ಲೆಕ್ಕ ಹಾಕಲ್ಲ ನಿಮ್ ತಂದೆ ತಾಯಿ ನಿಮ್ಮ ಸ್ಕೂಲಿಗೆ ಕಳ್ಸಿ ನಾವು ಮನೇಲಿ ಇರ್ತಾರಾ ಮನೇಲಿರ್ತಾರ ಇದಲ್ವಾ ಕೂಲಿಗೋಗ್ತಾರೆ ಅಲ್ವಾ ಕೂಲಿಗೆ ಹೋಗಿ ಏನೋ ಒಂದು ಅಲ್ಪ ಸ್ವಲ್ಪ ಸಂಪಾದನೆ ಮಾಡಿ ಏನು ಹೌದೇನು ಅಂತ ಅಂದ್ರೆ ಅವ್ರು ಏನ್ ಅವ್ರ ಮುಂದಿನ ಕನ್ಸೇನು ನನ್ನ ಮಕ್ಳು ಚೆನ್ನಾಗಿ ಓದಿ ನಾಳೆ ಒಳ್ಳೆ ಎಜುಕೇಶನ್ ತಗೊಂಡು ಅವ್ರ ಕಾಲ ನಿಂತ್ಕೊಂಡು ನಮ್ ಕಷ್ಟ ಅವ್ರು ಪರಿಹಾರ ಮಾಡ್ಕೊಡ್ತಾರೆ ಅವ್ರ ಕಷ್ಟ ಅನ್ಕಿಂತ ನಮ್ಮ ಮಕ್ಳು ಅವ್ರ ಕಾಲ್ನಲ್ಲಿ ಅವ್ರು ನಿಂತ್ಕೊಂತಾರಲ್ಲ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗ್ತಾರೆ ಉತ್ತಮ ನಾಗರಿಕರಾಗ್ತಾರೆ ಅನ್ನೋದು ಅವ್ರ ಕನಸು ಅಲ್ವಾ ಊರಲ್ಲಿ ಯಾರಾದ್ರೂ ಅವನ ಮಗಳು ಯಾರ ಜೊತೆ ಓಡಲ್ವಾ ಅಥವಾ ಯಾವ ಮಗ ಮರ್ಡರ್ ಮಾಡ್ದ ಅಂತ ಅಂದ್ರೆ ಅದು ಹೆಂಗಿರುತ್ತೆ ಪೋಷಕರು ಕೇಳೋದ್ರೆ ಚೆನ್ನಾಗಿರುತ್ತಾ ಇಲ್ಲ ಅಲ್ವಾ ಅದಕ್ಕೋಸ್ಕರ ನೀವು ಯಾವ್ದೇ ಕಾರಣಕ್ಕೂ ಕೆಟ್ಟ ವಿಚಾರಗಳಿರ್ಬೋದು ಅಂದ್ರೆ ನಿಮ್ಮ ತಲೆಯಲ್ಲಿ ತೆಗ್ದ್ ಬಿಡಿ ಯಾವ್ದೋ ಒಂದು ಇದ್ ಮಾಡ್ದೆ ರೀತಿ ಮಾಡ್ದೆ ಅಥವಾ ಎಲ್ಲ ಒಂದ್ ಫೋನ್ ಯೂಸ್ ಮಾಡ್ಕೊಂಡು ಅದನ್ನ ಮಾಡ್ದೆ ನೋಡು ರೀಲ್ಸ್ ಮಾಡ್ದೆ ಇವೆಲ್ಲ ಬಿಡಿ ಯಾಕಂದ್ರೆ ಹೆಣ್ಮಕ್ಳು ಇಷ್ಟೇ ಮಾಡೋದು ಸರ್ ಇನ್ನು ಅವ್ರ್ ಮಾಡೋದು ಏನ್ ದರಡ್ ಆತರ ಏನಕ್ಕೂ ಹೋಗಲ್ಲ ಮಾಡಿದ್ರೆ ಏನೋ ರೀಲ್ಸ್ ಫೋನ್ ಯೂಸ್ ಮಾಡ್ತಾರೆ ಬಿಟ್ರೆ ಈ ತರ ಇದಕ್ಕೆ ಹೋಗ್ತಾರೆ ಯಾವ್ದೇ ಕಾರಣಕ್ಕೂ ಆತರ ನೀವು ತಪ್ಪು ದಾರಿನ ತುಳಿಬೇಡಿ ಅಷ್ಟೇ ಅಲ್ಲೇ ಆ ಹೆಣ್ಮಕ್ಳಿಗೆ ಪೇಶನ್ಸ್ ಜಾಸ್ತಿ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೆ ಯಾಕೆಂದ್ರೆ ಪೇಷೆಂಟ್ಸ್ ಇಂದ ನೀವು ಓದಿ ನಿಮ್ಮ ಅಪ್ಪ ಅಮ್ಮ ಚೆನ್ನಾಗಿ ಎಜುಕೇಶನ್ ಕೊಡಿಸ್ತಾರೆ ಅಂತ ಹೇಳಿದ್ರೆ ಚೆನ್ನಾಗಿ ಓದಿ ನಾಳೆ ದಿನ ಯಾಕೆಂದ್ರೆ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ತುಂಬಾ ಕಾಂಪಿಟೇಟರ್ ಇದಾರೆ ಅವ್ರನ್ನ ಕ್ರಾಸ್ ಮಾಡೋದು ತುಂಬಾ ಕಷ್ಟ ಯಾಕೆಂತಂದ್ರೆ ಇವಾಗ ಹಗ್ಲು ರಾತ್ರಿ ಒಂದು ಸರ್ಕಾರಿ ಇರ್ಬೋದು ಅಥವಾ ಯಾವ್ದೋ ಇರ್ಬೋದು ಹಗ್ಲು ರಾತ್ರಿ ಕಷ್ಟಪಟ್ಟು ಓದೋರಿದ್ದಾರೆ ಅವ್ರ ಮಧ್ಯ ನೀವು ಈಗ ಅವ್ರ ಅವ್ರ ಜೊತೆ ಸೇರ್ಕೊಬೇಕು ಅಂತಂದ್ರೆ ನೀವು ಅವ್ರಿಗಿಂತ ಡಬಲ್ ಅಲ್ಲ ಟ್ರಿಪಲ್ ಎಫರ್ಟ್ ಹಾಕ್ಲೇಬೇಕು ನಾನು ಬಿಡು ನಾನು ಮುಂದೆ ಕೆಲಸ ತಗೊಂತೀನಿ ಅಂತ ಅನ್ಕೊಂಡ್ರೆ ಬರಲ್ಲ ನೀವು ಇವಾಗಿಂದಾನೇ ಅದನ್ನ ಏನ್ ಬೇಸ್ ನಿಮ್ದು ಏನ್ ಫೌಂಡೇಶನ್ ಏನಿದೆ ಅದನ್ನ ನೀವು ಇವಾಗಿಂದಾನೇ ಕಟ್ಕೊಬೇಕು ನೀಟಾಗಿ ಕಟ್ಕೊಬೇಕು ಅವಾಗ ಮಾತ್ರ ಅಂದ್ರೆ ಒಳ್ಳೆ ಎಜುಕೇಶನ್ ಏನ್ ದೊಡ್ಡವರೇನು ಶಿಕ್ಷಕರು ಇರ್ಬೋದು ಅಥವಾ ನಿಮ್ಮ ಪೋಷಕರು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ನೀವು ಅದ್ರ ಮೂಲಕ ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಏನು ಮುಂದಿನ ಗುರಿ ಏನಿದೆ ಅದನ್ನು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಸ್ಟೆಪ್ ಬೈ ಸ್ಟೆಪ್ ನೀವು ಅದಕ್ಕೆ ಎಫರ್ಟ್ ಆಗಬೇಕು ಯಾಕೆಂದ್ರೆ ಕಾಂಪಿಟೇಟಿವ್ ಫೀಲ್ಡಲ್ಲಿ ನೀವು ಅಲ್ಲಿ ಹೋಗ್ಬೇಕು ಅವ್ರನ್ನ ರೀಚ್ ಮಾಡಿ ನೀವು ಮುಂದೆ ಹೋಗಿ ನೀವು ಅದೊಂದು ಏನೋ ಒಂದು ನಿಮಗೆ ಅಂತ ಇರುವಂತ ಪೋಸ್ಟಿಂಗ್ ಏನಿದೆ ಜಾಬ್ ಏನಿದೆ ತಗೋಬೇಕು ಅಂತಂದ್ರೆ ನೀವು ಅದಕ್ಕೆ ಸಂಪಟ್ಟಂಗೆ ಎಫರ್ಟ್ ಹಾಕ್ಲೇಬೇಕು ಯಾಕೆಂದ್ರೆ ನಾವು ಅವಾಗ ಓದುವಾಗಲೇ ಮನೆ ಬಿಟ್ಟು ತಂದೆ ತಾಯಿನ ಬಿಟ್ಟು ಎಷ್ಟೋ ದಿನ ಮನೆಗೆ ಹೋಗಿರ್ಲಿಲ್ಲ ಓದ್ಕೊಂಡು ಓದು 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 ನಾವು ಜಾಬಿಗಾಗಿ ಏನು ಓದಿ ಓದಿ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದೀವಿ ಏನಪ್ಪ ಜಾಬೇ ಆಗಲ್ಲ ಅಂತ ಆಟ ಆ ಥರ ಹೋಗಿದ್ವಿ ಬಟ್ ಈಗ ಇನ್ನ ಕಾಂಪಿಟೇಷನ್ ಜಾಸ್ತಿ ಆಗಿದೆ ತುಂಬ ಎಫರ್ಟ್ ಹಾಕ್ಬೇಕಾಗುತ್ತೆ ಅದಕ್ಕೋಸ್ಕರ ನೀವು ನಿಮ್ಮ ಏನು ಎಜುಕೇಷನ್ ಓದ್ತಾ ಇದ್ದೀರಾ ನೀವೇನು ಓದ್ತಾ ಇದ್ದೀರಾ ಅದನ್ನ ಕಾನ್ಸಂಟ್ರೇಟ್ ಮಾಡಿ ಓದಿ ಪಾಲ್ತು ಕೆಲಸಗಳಿಗೆ ನಿಮ್ಮ ನಿಮ್ಮ ನ ವೇಸ್ಟ್ ಮಾಡ್ಕೊಬೇಡಿ ಓದ್ವಿ ಬಂದು ಸ್ಕೂಲಿಗೆ ಬಂದ್ವಿ ಮನೆಗೆ ಡೈರೆಕ್ಟ್ ಹೋಗಿ ಇಲ್ಲೂ ಅಲ್ಲೋದೆ ಅದು ಹೋದೆ ಅಥವಾ ಯಾವ ಪಾನಿಪುರಿ ಹೋದೆ ಅಥವಾ ಏನೋ ಗೋಬಿ ತಿನ್ನಕೋದೆ ಅಲ್ಲೋದೆ ಇಲ್ಲೋದೆ ಅಂತ ಹೇಳಿ ನಿಮ್ಮ ಟೈಮನ್ನು ವೇಸ್ಟ್ ಮಾಡ್ಕೊಬೇಡಿ ಇಷ್ಟೋದ್ ಕೈಲಿ ಸ್ವಲ್ಪ ಅರ್ಥ ಆಯ್ತಾ ನಿಮ್ಮ ಟೀಚರ್ಸ್ ನಿಮ್ಮ ಟೀಚರ್ಸ್ ಇರ್ಬೋದು ನಿಮ್ಮ ಪೋಷಕರು ಏನ್ ಹೇಳ್ತಾರೆ ಅಷ್ಟು ತಲೆ ಸಾಕು ನಿಮ್ಗೆ ನಿಮ್ಗೆ ಏನು ಕೆಟ್ಟದ್ ಮಾಡ್ಬೇಕು ಅನ್ನೋ ಉದ್ದೇಶ ತಂದೆ ತಾಯಿಗಾಗಿರ್ಲಿ ಅಥವಾ ನಿಮ್ಮ ನಿಮ್ಮ ಟೀಚರ್ಸಿಗಾಗಿರ್ಲಿ ಯಾವುದೇ ಕಾರಣಕ್ಕೂ ಇರಲ್ಲ ಆಯ್ತಾ ಅರ್ಥ ಆಯ್ತಾ ಹೇಳಿದ್ದು ಚೆನ್ನಾಗಿ ಓದ್ತೀರಾ ಇನ್ನು ನಿಮ್ ಸ್ಕೂಲ್ಗೆ ನಿಮ್ ಕಾಲೇಜ್ಗೆ ಒಳ್ಳೆ ಹೆಸರು ಬರ್ತೀರಾ ಇಲ್ಲಿ ತನಕ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತಹ ಈ ಸಂಸ್ಥೆಯ ಕಾಲೇಜಿನ ಹಾಗೆ ಎಲ್ಲಾ ಮುಖ್ಯಸ್ಥರಿಗೆ ನಾನು ಕುಂಬುರ್ದ ಧನ್ಯವಾದಗಳು ಹೇಳ್ತೀನಿ